ನಮ್ಮ Bijapur ನಗರದ ಶಾಸಕರು, ನಾಯಕರು ಮತ್ತು ಹಿಂದುತ್ವದ ಪ್ರತಿಪಾದಿ ಮತ್ತು ಯಾವುದೇ ಸಮಸ್ಯೆ ಇದ್ದರೂ ಕೂಡ ವಿಧಾನಸಭೆಯಲ್ಲಿ ವಿಷಯಗಳನ್ನು ಎಳೆ ಎಳೆಯಾಗಿ ಅದರ ಮುಖಾಂತರ ಸರ್ಕಾರಕ್ಕೆ ಮುಜುಗರ ಮಾಡಿ ಸಿಲುಕುವಂಥ ಒಳ್ಳೆಯ ನಾಯಕರು. ಇವತ್ತೇನೋ ಒಂದು ಕೆಟ್ಟ ಗಳಿಗೆ ಅಂತ ನಾವು ಭಾವಿಸ್ತೀವಿ. ಅದು ಪಕ್ಷದ ಹಿರಿಯರು ಅವರು ಎಲ್ಲರೂ ಸೇರಿ ಸಂಧಾನ ಮಾಡ್ತಾರಂತ ನಾವೆಲ್ಲ ಭಾವಿಸಿದ್ದೀವಿ. ಆದ್ರೆ ಅದು ಸಂಧಾನ ಬಿಟ್ಟು ಮತ್ತು ಯಾಕೆ ಹಿಂಗಾಗ್ಯದು ನಮಗೂ ಕೂಡ ಎಲ್ಲ ನಮ್ಮ ಎಲ್ಲ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರುಗಳಿಗೆ ಎಲ್ಲರಿಗೂ ಅದು ಭಾಳ ಸ್ವಲ್ಪ ಘಾತ ಆಗ್ಯದ, ಜನರಿಗೂ ಘಾತ ಆಗ್ಯದ. ಮತ್ತು ಹಿಂದುಳಿದ ವರ್ಗ ಇರ್ಬೋದು, ಎಲ್ಲ ಸಮಾಜಗಳಿಗೆ ಭಾಳಷ್ಟು ಬೇಕಾದಂಥ ವ್ಯಕ್ತಿ. ಅದು ನಮಗೆ ಭಾಳಷ್ಟು ನೋವು ತಂದಿದೆ. ಮುಂದಿನ ದಿನಮಾನಗಳಲ್ಲಿ ಪಕ್ಷದ ಎಲ್ಲ ಹಿರಿಯರಿಗೆ ನಾವು ವಿನಂತಿ ಮಾಡ್ತೀವಿ, ಇನ್ನೊಂದು ಸ್ವಲ್ಪ ಕುಲಂಕುಷವಾಗಿ ಚರ್ಚಿಸಿ ನೋಡಿ ಮತ್ತು ಅವಕಾಶ ಮಾಡ್ಬೋದು ಅಂತ ನಮಗೆ ವಿಶ್ವಾಸ ಅದ. ಅದಕ್ಕೆ ಪಕ್ಷ, ಯಾಕಂದ್ರೆ ಪಕ್ಷದ ಆದೇಶ ಕೂಡ ನಾವು ಪಾಲಿಸಬೇಕಾಗ್ತದೆ. ಅದರ ಜೊತೆಗೆ ನಮ್ಮ ನಾಯಕರು ಹಿಂಗಾಯ್ತಪ್ಪ ಅದು ಸ್ವಲ್ಪ ನಮ್ಮಲ್ಲಿ ಘಾಸಿ ಅದ. ಮುಂದಿನ ದಿನಮಾನಗಳಲ್ಲಿ ಇದನ್ನು ಸುರುಳಿತಾಗ ರಾಜ್ಯದಲ್ಲಿ BJP ಬರಬೇಕಾದ್ರೆ ಭಾಳಷ್ಟು ಹಿರಿಯ ನಾಯಕರು, ಮೊದಲ ಅನಂತ್ ಕುಮಾರ್ ಅವರು ಮತ್ತು ಇವರು ವಾಜಪೇಯಿ ಅವರು ಕೂಡ ಮತ್ತು ಸಂಘ ಪರಿವಾರ ಕೂಡ ಎಲ್ಲರೂ ಕೂಡ ಭಾಳಷ್ಟು ಸಮಾಜದಲ್ಲಿ ಭಾಳಷ್ಟು ಬೇರೆ ಮಟ್ಟದಿಂದ ಬಂದಂಥ ನಾಯಕರು. ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯದಾಗ್ತಂತ ನಾವು ಆಸೆಯನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ಹಿರಿಯರು ಮತ್ತು ಪಕ್ಷದ ಎಲ್ಲ ಗಣ್ಯರು ವಿಚಾರ ಮಾಡಿ ಒಂದು ನಿರ್ಣಯ ತಗೋತಾರಪ್ಪ ಅಂತ ನಾವು ಭಾವಿಸಿದ್ದೀವಿ.
ಇದು ಎಲ್ಲ ಸದಸ್ಯರು, ನೀವು ಕಾರ್ಪೊರೇಟರ್ ಇದ್ದೀರಿ, ಈಗ ನಿಮ್ಗೆ ಮಾಜಿ ಆಗಿಬಿಟ್ರಿ, ಅದ್ರ ಬಗ್ಗೆ ಏನಾರು ಹೇಳ್ತೀರೇನು?
ಹೌದು, ಮಾಜಿ ಆಗಿವಿ. ಇಲ್ಲ, ನಾವು ಈಗ ಅದು ಕಾನೂನಿನಲ್ಲಿ ಇರೋದ್ರಿಂದ ನಾವು ಅದ್ರ ಬದಲು ಈಗ ಹೆಚ್ಚು ಮಾತಾಡೋದು ಸೂಕ್ತ ಇಲ್ಲ ಅಂತೇಳಿ ನಾವು ಮಾತಾಡುವಲ್ಲಾಗಿವಿ. ಯಾಕಂತ ತಿಳ್ಕೊರಿ, ಈಗ ನಾವು ಮಾಜಿ ಆಗಿವಿ, DC ಅವ್ರು ನೀನೇ ಆಲ್ರೆಡಿ ಚಾರ್ಜ್ ತೊಗೊಂಡಾರ, ಅದಕ್ಕೆ ಅದು ಕಾನೂನು ಪ್ರಕ್ರಿಯೆಯಲ್ಲಿ ಅದ. ಹಾಂ, ಅನರ್ಹಗೊಂಡ ಸದಸ್ಯರು, ಅದಕ್ಕೆ ಅನರ್ಹ ಆಗಿವಿ ಈಗ. ಇನ್ನು ಅದು ಮ್ಯಾಟರ್ ಇನ್ the court.
Court ಮೇಲ್ಮನೆ ಹಾಕಿರಿ, ಮೇಲ್ಮನೆ ಹಾಕಿರಿ, ಕೋರ್ಟಿಗೆ ಹಾಕಿರಿ.
ಹಾಂ ರೀ, ಈಗ ಮತ್ತೆ ತಯಾರಿ ನಡ್ದದ ರೀ, ಅದು ನಡ್ದದ.
ಮ್ಯಾಟ್ರೇ ಆಗಿಲ್ಲಲ್ಲ, ಮತ್ತೆ ಯಾಕೆ ಮೇಲ್ಮನೆ? ಇನ್ನ ನೀವು ಕೋರ್ಟಿಗೆ ಹೋಗಿಲ್ಲ, ಕೋರ್ಟಿಗೆ ಮ್ಯಾಟ್ರೇ ಯಾಕೆ ಕೋರ್ಟಿಗೆ ಹಾಕ್ತೀರಿ?
ಅಲ್ರಿ, ಹೋಗಿ ಅಲ್ಲ, ಈ ಕೋರ್ಟಿಗೆ ಮೇಲ್ಮನೆ ಹಂಗೆ ಮತ್ತೆ ಮುಂದೆ ಪ್ರೊಸೀಜರ್ ಸ್ಟಾರ್ಟ್ ಇರ್ತದಲ್ರಿ, ಬ್ರೇಕ್ ಹೆಂಗೆ ಆಗ್ತದೆ?
ಆಗುತ್ತು ಮೊದಲ ನಿಮ್ಗೆ ಏನು ಅಭಿಪ್ರಾಯ ಇಲ್ಲ ಒಟ್ಟು?
ಯಾವುದು ಅಭಿಪ್ರಾಯ? ನಾವು ಮತ್ತೆ ಸದಸ್ಯರಾಗಿ ಉಳಿತೇವೆ ಅಂತ ಕಾನ್ಫಿಡೆನ್ಸ್ ಐತಿ ನಮಗೆ ಎಲ್ಲ ಸದಸ್ಯರುಗಳಿಗೆ.
ಯಾಕಂದ್ರೆ ಅಂಥದ್ದೇನು ದೊಡ್ಡ ಅಪರಾಧನ ಆಗಿಲ್ಲ. ಒಂದು ಘೋಷಣಾ ಪತ್ರ ನಾವು ಕೊಟ್ಟಿಲ್ಲ. ಸರ್ಕಾರಕ್ಕೂ ನಾವು ವಿನಂತಿ ಮಾಡಿದ್ವಿ, ಎಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೂ ನಾವು ವಿನಂತಿ ಮಾಡ್ಕೊಂಡಿವಿ. ಮತ್ತು ಮಾಡ್ತಾರಂತ ನಮಗೆ ಬಹಳಷ್ಟು ಆಶಾಭಾವನೆ ಐತಿ. ಯಾಕಂದ್ರೆ ಜನರ ಅಭಿವೃದ್ಧಿನೂ ಕುಂಠಿತಗೊಳ್ತದ, ಜನರ ಅಭಿವೃದ್ಧಿನೂ ಆಗ್ಬೇಕಾಗ್ತದ. ಮತ್ತು ಜನಪ್ರತಿನಿಧಿ ಇರ್ಲಿಕ್ಕಪ್ಪ ಅಂದ್ರೆ ಆಡಳಿತ ಮಾಡ್ಲಕ್ಕೂ ಆಗಂಗಿಲ್ಲ, ಅದನ್ನು ಸಮಸ್ಯೆ. ಮತ್ತು ಈ ಸದ ಕುಡಿಯೋ ನೀರಿನ ಸಮಸ್ಯೆ ಭಾಳಷ್ಟು. ಯಾಕಂದ್ರೆ ಈ ಬ್ಯಾಸಿಗೆ ಈ ಸಲ ಭಾಳ ಟೆರಿಫಿಕ್ ಬ್ಯಾಸಿಗೆ ಅದ, ಬಿಸಿಲದ. ಅದು ಮುಂದಿನ ದಿನಮಾನಗಳಲ್ಲಿ ನಾವು ರಾಜಕೀಯ ಪ್ರತಿನಿಧಿ ಮತ್ತು ಆಡಳಿತ ಮಾಡೋರು ಎಲ್ಲರೂ ಕೂಡ ಮಾಡ್ಬೇಕಲ್ಲ, ಒಬ್ಬರೇ ಮಾಡ್ಲಕ್ಕೆ ಆಗಂಗಿಲ್ಲ, ಎಲ್ಲರೂ ಸಹಕಾರ ಬೇಕಾಗ್ತದೆ. ಅದಕ್ಕೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸಹಕಾರ ಮಾಡ್ತಾರಂತ ನಮಗೆ ವಿಶ್ವಾಸ ಅದ.
ಕೋರ್ಟಿಗೆ ಹೋದವರು ಒಬ್ರು ಕಾಂಗ್ರೆಸ್, ಮಾಜಿ ಕಾಂಗ್ರೆಸ್ದವರು, ಒಬ್ರು ಮಾಜಿ ಬಿಜೆಪಿದವರು ಹೋಗ್ಯಾರ.
ಹಾಂ
ನಿಮ್ಮ ಬಿಜೆಪಿದವರು ಒಬ್ರು ಕಾಂಗ್ರೆಸ್ದವರು ಸೇರಿ ಹೋಗ್ಯಾರ ಅದು ಕೋರ್ಟ್ಗೆ.
ಹಾಂ
ಅಲ್ಲಿ ಯಾರು ರಾಜಕೀಯ ಪಕ್ಷದವರು ಇಂಡಿವಿಜುವಲ್ ಹೋಗಿಲ್ಲ. ಅದಕ್ಕೇನಂತಾರೆ, ಅದು ಕೋರ್ಟಿನ ನಿರ್ಧಾರ, ಕೋರ್ಟ್ ಖುಲ್ಲ ಹೇಳಿದ್ರು, ಅದು ನಮ್ಮ ಅಧಿಕಾರ ಒಳಗೆ ಬರೋದಿಲ್ಲ, ನೀವು ಸರ್ಕಾರಕ್ಕೆ ವ್ಯಾಪ್ತಿಗೆ ಅವ್ರ ಕೈ ಬಿಡ್ತೀವಿ ಅಂತ ಹೇಳಿದ್ರು.
ಹ್ಞೂ
ಇದರಲ್ಲಿ ಏನ್ ತಪ್ಪು ಯಾರು ಮಾಡ್ಯಾರ ಅಥವಾ ಏನ್ ರಾಜಕೀಯ ನಡೆದೈತಿ ಒಳಗೆ?
ಇಲ್ಲ, ಅದು ಈಗ ನಾವು ಅದಕ್ಕೆ ಹೇಳ್ದಲ್ಲ ನಿಮಗೆ, ಕೋರ್ಟ್ನಾಗ ಇರೋದ್ರಿಂದ ನಾವು ಈಗ ಹೇಳಿದ್ರೆ ಅದು ಒಂದು ತಪ್ಪ ದಾರಿ ಹೋಗ್ತದ, ಅದಕ್ಕೆ ಬೇಡಪ್ಪ ಅಂತಂದೆ ನಾನು.
ನಾವು ಏನಾರು ಮಾತಾಡೋದು ಅಪ್ರಸ್ತುತ ಆಗ್ತದೆ, ಅಪ್ರಸ್ತುತ ಆಗ್ತದೆ.
ತಮಗೂ ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲ ಗೊತ್ತಿರ್ತದೆ ವಿಷಯ.
ಅಲ್ಲ, ಈಗ Yatnal ಬೆಂಬಲಿಗರು ಸಾಕಷ್ಟು ಜನ ಈಗ ಅವರು ನಾವು ರಿಸೈನ್ ಮಾಡ್ತೀವಿ ಅಂತ ಹೇಳಿ ನಾವು ಅವರು ಅಲ್ಲಿ ರಿಸೈನ್ ಮಾಡ್ಕೊಂಡು ಹೊಟ್ಟಾರ. ನೀವು ಏನ್ ಬಂದ್ರೆ ನಿಮ್ಮಲ್ಲಿ ಯಾರು ಕೆಲವು
ನಾವು ಇದ್ರ ರಿಸೈನ್ ಮಾಡೋಕೆ ಅನರ್ಹ ಆಗೇವಿ.
ಏನಾಗಿದೆ
ಯಾರು ಬೇರೆ ಪಕ್ಷ ಬೇರೆ ಪದಾಧಿಕಾರಿ ಇರ್ತೀರಲ್ಲ,
ಈಗ ನೋಡಿ ಸರ, ಈಗ ನಾವು ಅನರ್ಹರಾಗಿದ್ದೆವು.
ಒಬ್ಬ ಪಕ್ಷದ ಸದಸ್ಯತ್ವ ಇರ್ತೈತಿ, ನಿಮ್ಮ ಪ್ರಾಥಮಿಕ ಸದಸ್ಯತ್ವ ಇರ್ತೈತಿ.
ಪಕ್ಷದ ಕಾರ್ಯಕರ್ತ ಆಲ್ರೆಡಿ ರಾಜೀನಾಮೆ ಕೊಟ್ಟಾರ, ನಾವು ಕೊಟ್ಟಿವಿ, ಎಲ್ಲರೂ ಕೊಟ್ಟಾರ ರಾಜೀನಾಮೆ ಆಲ್ರೆಡಿ.
ಈಗ ನಾವು ಅನರ್ಹರಾಗಿದ್ದೆವು, ಅನರ್ಹರಾಗ್ಯವ್ರಿ ಈಗ ನಾವು ಅಷ್ಟೇ.
ಯಾರ್ಯಾರು ಪದಾಧಿಕಾರಿ ಮೇಲೆ ಇದ್ರು ಎಲ್ಲಾರು ನಮ್ಮ ಹಿಡ್ಕೊಂಡೆ ರಾಜೀನಾಮೆ.
ನಾಳೆ ಕೋರ್ಟ್ ಡಿಸಿಷನ್ ಏನಾಗುತ್ತ ನೋಡ್ಕೋತೇವು. ಒಂದು ಈಗ
ಪಕ್ಷದ ಸದಸ್ಯತ್ವ ಇರ್ತೈತಲ್ಲ,
ನಾ ಅಂತ ಇಲ್ಲ, ನಾ ಪದ
ಸರಿ
ಬಿಜೆಪಿ ಪಕ್ಷದ ಸದಸ್ಯತ್ವದಿಂದ ರಾಜೀನಾಮೆ ಕೊಡ್ತೀರೋ ಅಥವಾ ಏನು ಅವ್ರ ಬೆಂಬಲ ಸೂಚಿಸಿ ಅಂತ ಹೇಳಿ ಕೇಳ್ತೀವಿ.
ಅಲ್ರಿ. ನಾವೀಗ ಪಕ್ಷಕ್ಕೇನ ರಿಕ್ವೆಸ್ಟ್ ಮಾಡೀವಿ. ಯಾಕಂತ ತಿಳ್ಕೊರಿ, ಈಗ ಜಾರಕಿಹೊಳಿ ಅವ್ರು ಇರ್ಬೋದು, ಮತ್ತು ಪ್ರತಾಪ್ ಸಿಂಗ್ ಅವ್ರು ಇರ್ಬೋದು, ಆಮೇಲೆ ಈಶ್ವರಪ್ಪನವ್ರು ಇರ್ಬೋದು, ಎಲ್ಲ ಹಿರಿಯ ನಾಯಕರು ಸೇರಿ ಮತ್ತು ಬೆಂಗಳೂರೊಳಗೆ ನಿನ್ನೆ ಮೀಟಿಂಗ್ ಮಾಡ್ಯಾರ.
ಈಶ್ವರಪ್ಪನವ್ರು
ಸೇರಿ Yatnal ಒಬ್ಬಂಟಿಗ ಇಲ್ಲ, Yatnal ಜೊತೆ ಜನರು ಅದಾರ, ಜನರ ಬೆಂಬಲಿಗರು ಅದಾರ, ಸಕ್ರಿಯ ಕಾರ್ಯಕರ್ತರು ಅದಾರ, ಹಿರಿಯ ನಾಯಕರು ಅದಾರ. ಏನೋ ಒಂದು ಗಳಿಗೆ ಅದ, ಕೆಟ್ಟ ಗಳಿಗೆ ಅದ, ಅದು ಮತ್ತೆ ಮುಂದೆ ಸರಳ ಆಗ್ತದ. ಯಾಕಂದ್ರೆ ಮೊದಲು ಹಿಂಗೆ ಆಗಿತ್ತು, ಮತ್ತೆ ಈಗ ಆಗಂಗಿಲ್ಲ ಅಂತ ನಮಗೆ ಅನ್ಸದ. ಮತ್ತು ಅದು ಮುಂದೆ ಪಕ್ಷದ ಹಿರಿಯರು ಅವರೆಲ್ಲರೂ ಕೂಡಿ ಮಾಡ್ತಾರಂತ ನಾವು ವಿನಂತಿ ಮಾಡ್ಲತ್ತೀವಿ ಇಷ್ಟೇ.
ಉಚ್ಚಾಟನೆ ಆದೇಶ ಪುನರ್ ಪರಿಶೀಲಿಸಿ ಉಚ್ಚಾಟನೆ ರದ್ದುಗೊಳಿಸ್ಬೇಕಂತ.
ಹಾ, ರದ್ದುಗೊಳಿಸ್ಬೇಕು ಅವ್ರಿಗೆ ತೋ. ಮತ್ತೆ ನಾವು ಎಲ್ಲೇ ಹೋಗ್ಬೇಕು, ನಾವು ಕಾರ್ಪೊರೇಟರ್ ಎಲ್ಲರೂ ಕೂಡಿ ನಮ್ಮ ನಾಯಕರ ಮೇಲೆ ನಾವು ಹೋಗ್ತೀವಿ, ನಮ್ಮ ನಾಯಕ ತಗೋರಪ್ಪ ಅಂತೇಳಿ ಮಾಡ್ರಿ ಅಂತ ಹೇಳಿ.
ಉತ್ತರ ಕರ್ನಾಟಕದಲ್ಲಿ
ಹಾಂ.
ಈಗ ಉತ್ತರ ಅಂದ್ರೆ Basanagouda Patil Yatnal ಅಂತ ಇಡೀ ಕರ್ನಾಟಕದಲ್ಲಿ ಮನೆ ಮಾತಾಗಿದೆ. ಮತ್ತು ಈ ನಿನ್ನೆ ನಡೆದ ಬೆಳವಣಿಗೆ ಸಾಕಷ್ಟು ಜನರಿಗೆ ಮನಸ್ಸಿಗೆ ನೋವಾಗಿದೆ. ನಮ್ಮ ಹಿರಿಯರು ಹೇಳ್ದಂಗೆ ದೆಹಲಿಯಲ್ಲಿ ಎಲ್ಲ ಮಹಾನ್ ನಾಯಕರು ಅದರ ಬಗ್ಗೆ ಇನ್ನೊಂದು ಸಲ ಪುನರ್ ಪರಿಶೀಲನೆ ಮಾಡಿ ಅವರು ಉಚ್ಚಾಟನೆ ಮಾಡೋದು ವಾಪಸ್ ತಗೋಬೇಕಂತ ವಿನಂತಿ ಮಾಡ್ತೀವಿ. ತದನಂತರ ಅವರು BJP ಪಕ್ಷಕ್ಕೆ ಯಾವುದೇ ಮುಜುಗರ ಆಗುವಂಥ ಕೆಲಸ ಏನು ಮಾಡಿಲ್ಲ. ಪಕ್ಷ ಕಟ್ಟುವಲ್ಲಿ, ಸಂಘಟನೆ ಮಾಡುವಲ್ಲಿ ಸಾಕಷ್ಟು ದುಡಿದಿದ್ದಾರೆ. ಹಿಂದೆ ಯಾರು ಇರಾದಾಗ ವಿಜಯಪುರ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಶಾಸಕರಾಗ್ಯಾರ, ಲೋಕಸಭೆ ಸದಸ್ಯರಾಗ್ಯಾರ. ಅಟಲ್ ಬಿಹಾರಿ ವಾಜಪೇಯಿ ಅಂತ ಮುತ್ಸದ್ದಿ ರಾಜಕಾರಣದಲ್ಲಿ ಸಚಿವರಾಗಿದ್ದಾರೆ. ಸಾಕಷ್ಟು ಬ್ರಾಡ್ಗೇಜ್ ಹೋರಾಟ ಇರ್ಬೋದು, ಇನ್ನಿತರ ನೀರಾವರಿ ಹೋರಾಟ ಇರ್ಬೋದು, ಉತ್ತರ ಕರ್ನಾಟಕ ಅನ್ಯಾಯ ಆದಾಗ ಧ್ವನಿ ಎತ್ತುವಂಥ ಕೆಲಸ ಆಗಿರ್ಬೋದು, ಇವೆಲ್ಲ ಮಾಡಿದ್ದಾರೆ. ಒಂದೇ ಒಂದಂದ್ರೆ ಅವರು ಹಿಂದುತ್ವ ಪರವಾಗಿ ನಿಲ್ಲುವುದಾಗಲಿ ಅಥವಾ ಯಾರಿಗೆ ಅನ್ಯಾಯ ಆದಾಗ ಧ್ವನಿ ಎತ್ತುವುದಾಗಲಿ ಈ ಕೆಲಸ ಮಾಡಿದ್ದಾರೆ. ಆದ ಕಾರಣ ಕುಟುಂಬ ರಾಜಕಾರಣ ಮಾಡಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಯಾರಿಗೆ ಅನ್ಯಾಯ ಆಗಬಾರ್ದು, ಯಾರು ದುಡಿದಿದ್ದಾರೆ ಹಿರಿಯರಿಗೆ ಗೌರವ ಸಿಗಬೇಕು, ಹಿರಿಯರಿಗೆ ಮನ್ನಣೆ ಹಾಕ್ರಿ, ಹಿರಿಯರ ಮಾತುಗಳನ್ನು ತಾವೆಲ್ಲ ಕಡೆಗಣಿಸಬಾರ್ದು ಅನ್ನುವಂಥ ದೃಷ್ಟಿ ಇಟ್ಕೊಂಡು ಅವ್ರು ಹೋರಾಟ ಮಾಡೋದು ಹೊರತಾಗಿ ಯಾರು ದ್ವೇಷ ಇಲ್ಲಿದ್ರಾಗ. ಆದ ಕಾರಣ ನಾವು ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ತೀವಿ, ಇದು ಮತ್ತೊಂದು ಸಲ ಪುನರ್ ಪರಿಶೀಲನೆ ಮಾಡಿ ಅವ್ರ ಉಚ್ಚಾಟನೆ ವಾಪಸ್ ತೆಗೆದುಕೊಳ್ಬೇಕು.
ಅವರು ಕುಟುಂಬ ರಾಜಕಾರಣ ವಿರೋಧ ಮಾಡಿದ್ರೆ ಅಂದ್ರೆ ಯಡಿಯೂರಪ್ಪ ಅವ್ರ ಮಗನ್ ಕೊಡಬಾರ್ದು ಅನ್ನುವಂತ ಆ ಹೇಳಿಕೆ ಹಿನ್ನೆಲೆಯಲ್ಲಿ ಹೇಳಿರ್ಬೋದು. ಆದ್ರೆ ಶಿಗ್ಗಾವಿಯಲ್ಲಿ ಅದೇ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಮಗನ ಕೊಟ್ಟ ಮೇಲೆ ಅವರು ವಿರೋಧ ಮಾಡಿಲ್ಲ. ಅವರು ಮಾಜಿನೇ, ಇವರು ಮಾಜಿನೇ. ಅವ್ರ ಮಗನಿಗೂ ಟಿಕೆಟ್ ಕೊಟ್ಟರು, ಇವ್ರ ಮಗನಿಗೂ ಕೊಟ್ಟರು. ಆದ್ರೆ ಅಲ್ಲಿ ಸ್ಟ್ಯಾಂಡ್ ಬೇರೆ, ಇಲ್ಲಿ ಸ್ಟ್ಯಾಂಡ್ ಬೇರೆ. ಹೊರತು ಹೋಗಿ ಅಲ್ಲಿ ಪ್ರಚಾರ ಮಾಡ್ಬಿಟ್ರು ಶಿಗ್ಗಾವಿ ಒಳಗೆ. ಒಂದು ಯಡಿಯೂರಪ್ಪಗೆ ಒಂದು ಸ್ಟ್ಯಾಂಡ್ ಬೇರೆ, ಈ ಇನ್ನೊಬ್ಬ ಮಾಜಿ ಮುಖ್ಯಮಂತ್ರಿ ಸ್ಟ್ಯಾಂಡ್ ಬೇರೆ ಅಂದ್ರೆ ಹೆಂಗದು? ಕುಟುಂಬ ರಾಜಕಾರಣ ಒಂದೇ ತರ ಇರೋದಿಲ್ಲಲ್ಲ, ಅದು ಒಂದೇ ತರ ಇರ್ತೈತೆ ಹೆಂಗದು?
ಅಲ್ಲ, ಮುಂದೆ ನಮ್ಮ ನಾಯಕರಿಗೆ ನಾವು ಭೇಟಿ ಆಗ್ಲಕ್ಕ ಏನು ಪ್ರಾಬ್ಲಮ್ ಏನದ ರೀ?
ನಾನು
ನಮ್ಮ ವರಿಷ್ಠರಿಗೂ ಭೇಟಿ ಆಗ್ತೀವಿ, ನಮ್ಮ ಹಿರಿಯರಿಗೆ ಭೇಟಿ ಆಗ್ತೀವಿ. ನಮ್ಮದೇ ಪಕ್ಷದ, ನಮ್ಮ ಪಕ್ಷದವ್ರು ನಮಗೆ ಒಂದ್ಸಲ ಹೇಳ್ತಾರೆ, ಅವ್ರಿಗೆ ಒಂದ್ಸಲ ಹೇಳ್ತಾರೆ, ಕರೀಶ್ ವಾರ್ನಿಂಗ್ ಮಾಡ್ತಾರೆ. ಅದು ಪಕ್ಷದ ಒಳಗೆ ನಡೆದಿರ್ತದ, ಪಕ್ಷದ ಒಂದು ಚೌಕಟ್ಟಿನಲ್ಲಿ ನಡೆದಿರ್ತದ, ಅದು ನಡೀತದ. ನಾವು ನಿಯೋಗ ರೂಪದಲ್ಲಿ ನಾವು ನಮ್ಮ ಯಾರು ಸಕ್ರಿಯ ಕಾರ್ಯಕರ್ತರು, ಹಿರಿಯರು ಅದೀವಿ, ಎಲ್ಲರೂ ಸೇರಿ ಅದ್ರ ಬದಲು ವಿಚಾರ ಮಾಡಿ ಮುಂದೆ ಅದ್ರ ಬದಲ ನಿರ್ಣಯ ಮಾಡ್ಕೊತ ಹೋಗ್ತೀವಿ, ಮಾಡ್ತೀವಿ. ಎಲ್ಲ ನಾಯಕರಿಗೆ ಭೇಟಿ ಆಗ್ತೀವಿ.
ಈಗ ನಮ್ದು ಈಗ ನೋಡ್ರಿ, ಹಿರಿಯ ನಾಯಕರನ್ನ, BJP ಪ್ರಮುಖರನ್ನ ಎಲ್ಲರೂ ಕೂಡಿ ಭೇಟಿ ಆಗ್ತೇವೆ. ಏನಾದರೂ ಮಾಡಿ ಸರಿಪಡಿಸ್ಕೊಂಡು ಮತ್ತೊಮ್ಮೆ ಅವ್ರ ಪಕ್ಷದೊಳಗೆ ಒಳಗೆ ತಗೋರಿ ಅಂತೇಳಿ ಅನ್ನುವಂಥ ವಿನಂತಿನೂ ಕೂಡ ಮಾಡ್ತೇವೆ ನಾವೀಗ. ಇವ್ರು ಇದೇ ರೀತಿ ಪ್ರತಿಯೊಬ್ಬರನ್ನು ಹಿಂದುತ್ವ ಪರವಾಗಿ ಹೋರಾಟ ಮಾಡೋರನ್ನಾಗಲಿ, ಅಭಿವೃದ್ಧಿ ಪರವಾಗಿ ಹೋರಾಟ ಮಾಡುವಂಥವ್ರನ್ನಾಗಲಿ ಈ ರೀತಿ ಕೆಲವೊಮ್ಮೆ ಪಕ್ಷ ಹೊರಗೆ ಹಾಕ್ಲಕತ್ತ ಕೂಡಲೇ ನಾವು ನಮ್ಮ ನಿರ್ಣಯ ತಗೋಬೇಕಾಗತ್ತೆ. ಒಂದು ವೇಳೆ ಅಂಥ ಪ್ರಸಂಗ ಬಂದರೂ ಸಹಿತ ನಾವು ಸಾಮೂಹಿಕವಾಗಿ ಈ ನಮ್ಮ ಕೇಸ್ ಏನಾಗುತ್ತೆ ಮುಗಿಲಿ ಮೊದಲ ಮುಗಿದ ಕೂಡಲೇ ಸಾಮೂಹಿಕ ಪ್ರಸಂಗ ಬಂದ್ರೆ ರಾಜೀನಾಮೆ ಕೊಡೋದಾದ್ರೆ ನಾವು ಕೊಡ್ತೇವಂತದನ್ನು ಸರ್. ಇದ್ರ ಎರಡು ಮಾತಿಲ್ಲ. ಯಾಕಂದ್ರೆ ನಾವು ಯಾವಾಗಲೂ ಬಸನಗೌಡರ ಪರವಾಗಿ ಇರ್ತೇವೆ. ಬಸನಗೌಡರ ಪರವಾಗಿ ಯಾಕಂದ್ರಪ್ಪ ಅಂದ್ರೆ ಅವ್ರು ಅಭಿವೃದ್ಧಿ ಕಾರ್ಯಗಳು ಮಾಡ್ಲಿಕತ್ತಾರ. ಇಲ್ಲೇನು ಯಾರ ಮನೆ ಹಾಳು ಮಾಡೋ ಕೆಲಸ ಮಾಡ್ಲಿಕತ್ತಿಲ್ಲ ಅವರು. ಅವರು ಹೋರಾಟ ಮಾಡಿದ್ದು ಎದಕ್ಕೆ ಮಾಡಿದ್ರು, ಅವರು ಯಾಕೆ ಅವ್ರ ವಿರುದ್ಧ ಮಾತಾಡ್ತಿದ್ರಪ್ಪ ಅಂದ್ರೆ ಅವ್ರೇನೋ ಮಾಡಿದಂಥ ಅನ್ಯಾಯಗಳು ಅವ್ರ ಗಮನಕ್ಕೆ ಬಂದಿರಬಹುದು.
ಸುಮ್ಮನೆ ಯಾರು ಮಾತಾಡ್ಲಿಕ್ಕೆ ಆಗೋದಿಲ್ಲ ಅದನ್ರಿ, ಹೌದಲ್ರಿ? ಆ ಕಾರಣಕ್ಕಾಗಿ ಅವ್ರೇನೋ ಮಾಡ್ಲಿಕ್ಕತ್ತಾರ, ನಾವು ಅವ್ರ ಬೆನ್ನೆಲುಬಾಗಿ ನಿಂದಿರ್ತೇವೆ. ಇಡೀ ರಾಜ್ಯನೇ ಅವ್ರ ಬೆನ್ನೆಲುಬಾಗಿ ನಿಂದಿರ್ಲಿಕ್ಕತ್ತೈತಿ, ನಾವಷ್ಟೇ ಅಲ್ಲ, ಇಡೀ ರಾಜ್ಯನೇ ಅವ್ರ ಬೆನ್ನೆಲುಬಾಗಿ ಅದ. ನಾವು ಕೂಡ ಆ ರೀತಿ ಪ್ರಸಂಗ ಏನಾದರೂ ಬಂದ್ರೆ ನಾವು ರಾಜೀನಾಮೆ ಕೊಡ್ಲಿಕ್ಕೆ ಮಾತ್ರ ಸಿದ್ಧರಾಗ್ತೇವೆ ಅಂತ ನಾ ಈ ಸಮಯದಲ್ಲಿ ತಮ್ಮೆಲ್ಲ ಮಾಧ್ಯಮದ ಮುಖಾಂತರ ಹೇಳಲು ಬಯಸ್ತೀನಿ ಸರ್.
ಪಕ್ಷಕ್ಕೆ ರಾಜೀನಾಮೆನ?
ನಮ್ಮ ಶಾಸಕರ ಜೋಡಿ ಇನ್ನೊಮ್ಮೆ ಚರ್ಚೆ ಮಾಡ್ತೇವೆ ಸರ್. ಅದನ್ನು ಚರ್ಚೆ ಮಾಡಿ ಮತ್ತೊಮ್ಮೆ ಅದು ಏನು ಅವ್ರು ಏನು ನಿರ್ಣಯ ಹೇಳ್ತಾರಲ್ಲ ಅದ್ರ ಮೇಲೆ ನಾವು ಅವ್ರ ಜೊತೆ ಕೂಡ ಡಿಸಿಷನ್ ತೊಗೊಂಡು ಕೊಡ್ದಾರು ಕೊಟ್ಬಿಡ್ತೇವೆ ಸರ್, ಅದಕ್ಕೂ ಪಕ್ಷಕ್ಕೂ ಸರ್.
ಶಾಸಕರ ನಿರ್ಣಯ ಏನಾಗ್ಯದ್ರಿ? ಅದ್ರ ಬಗ್ಗೆ ಏನಾರ ಚರ್ಚೆ ಆಗ್ಯದ ಅಥವಾ ನಿಮ್ ಜೊತೆ ಏನಾರ ನೀವರ ಏನಾರ ಮಾತಾಡಿರ?
ಸರ್, ಶಾಸಕರ ಜೋಡಿ ಮಾತಾಡಿದ್ದೇವೆ ನಾವು, ಬಟ್ ಇನ್ನು ಅವರು ನಮ್ಮ ಇದಕ್ಕೆ ಸಂಪರ್ಕಕ್ಕೆ ಸಿಗ್ಲಿಕ್ಕತ್ತಿಲ್ರಿ.
ಸಂಪರ್ಕ ಸಿಗ್ತಾರೆ.
ಯಾಕೆ ಅವರು ಒಂದು ಈಗ ಟೆನ್ಷನ್ದೊಳಗದಾರ. ಇವತ್ತು ನಾಳೆ ಬರ್ಬೋದು, ಬಂದ್ರೆ ಅವ್ರನ್ನ ಭೇಟಿಯಾಗಿ ನಾವು ಒಂದು ನಿರ್ಣಯ ತೊಗೋತೇವೆ ಸರ್, ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು.
ಸರ್, ಇಲ್ಲಿ ಮಹಾನಗರ ಪಾಲಿಕೆ ಸದಸ್ಯರು ಎಲ್ಲರೂ ಅಂತೀರಿ, ಬಟ್ ಇಲ್ಲಿ ನೀವ್ ಹೇಳ್ದಂಗೆ 17 ಮಂದಿನೂ ಇಲ್ಲ.
ಸರ ಈಗ ಹೆಚ್ಚಿಗೆ ಅದಾರ ಸರ್, ಕೋರಂ ಭರ್ತಿಗಿಂತಲೂ ಹೆಚ್ಚಿಗೆ ಮಾತ್ರ ಅದಾರ.
ಕಾರಣಾಂತರಗಳಿಂದ ಬಂದಿಲ್ಲ.
ಕೆಲವರು ಅನಿವಾರ್ಯ ಕಾರಣದಿಂದ ಕೆಲವೊಬ್ರು ಏನೇನು ಹೇಳ್ಯಾರ ಅಲ್ಲೆಲ್ಲ
ಊರಿಗೆ ಅಲ್ಲ, ಊರಿಗೆ ಹೋಗಿದ್ದಾರೆ, ಊರಿಗೆ ಹೋಗಿದ್ದಾರೆ.
ಸರ. ಈಗ ಯಾರೊಬ್ರು ತೀರ್ಕೊಂಡ್ರ ಅಂತೇಳಿ ಹೋಗ್ಯಾರ, ಒಬ್ರು ಊರು ಅಂತ ಹೋಗ್ಯಾರ, ಒಬ್ರಿಗೆ ಆರಾಮಿಲ್ಲ
ಒಬ್ರಿಗೆ ಆರಾಮಿಲ್ಲ.
ಇಲ್ಲಿ Yatnal ಅವರ ಪರವಾಗಿರೋ ಕಾರ್ಪೊರೇಟರ್ಗಳು ಬೇರೆ ಅಥವಾ
ಹಾಗೇನಿಲ್ರಿ, ಎಲ್ಲರೂ ಒಂದಿದೆ ನಾವು
ಸರ್. ಹಂಗೇನಿಲ್ಲ, ನಾವೆಲ್ಲರೂ Yatnal ಸಾಹೇಬ್ರ ಪರವಾಗಿ ಇದೇವ್ರಿ ಸರ್. ಅನಿವಾರ್ಯ ಕಾರಣ ಇದ್ದಾಗ ಏನು ಮಾಡ್ಲಿಕ್ಕೆ ಆಗಲ್ಲ ಸರ್.
ಸರ್. ಹೇಳಿವಲ್ರಿ ಸರ, ಒಬ್ಬರು ಮನ್ಯಾಗ ತೀರ್ಕೊಂಡ ರಿಲೇಟಿವ್ ಸರ್.
ಹಾಂ ರೀ, ತೀರ್ಕೊಂಡ್ರ ಅಂದಾಗ ಏನು ಮಾಡ್ಲಿಕ್ಕೆ ಆಗತ್ತೆ ಸರ್?
ಹಾಂ, ಒಬ್ಬರು ಮನ್ಯಾಗ ಅದೇ ಕಾರ್ಪೊರೇಟರ್ ಹೆಸರು ಹೇಳ್ತೀವಿ.
ಹಾಂ ಹಾಂ, BJP ಅವರೊಬ್ರು ಸಂತೋಷ್ ನಾಟಿಕರ್ ಅಂತ ಒಬ್ರು ತೀರ್ಕೊಂಡ್ರಂತ ಸರ್, ಆ ಕಡೆ ಹೋಗ್ಯಾರ ರೀ ಕೆಲವೊಬ್ರು. ಇಲ್ಲ, ಪಕ್ಷದ ಕೆಲವೊಬ್ರು ನೋಡ್ರಿ ಆತ್ಮೀಯವಾಗಿ ಕಾರ್ಯಕರ್ತರ್ತಾರ ಹೋಗಿರ್ತಾರೆ. ನಾವು ಅವ್ರು ಯಾಕೆ ಬಂದಿಲ್ಲ ಅವ್ರ ಬಗ್ಗೆ ನಾವೇನು ಮಾತಾಡ್ಲಿಕ್ಕೆ ಆಗಲ್ಲ.
ಆಯ್ತು.
ಹಾಂ ರೀ, ಬರ್ತಾರೆ,
Thank you.
Yes sir, thank you, thank you.
ಎಲ್ಲರೂ ಕೂಡಿದೇವು.
ಹಾಂ,
ಸಾಯಂಕಾಲ 5 ಗಂಟೆಗೆ ಬೃಹತ್ ಪ್ರತಿಭಟನೆ ಇದೆ ಇಲ್ಲಿ ಗಾಂಧಿ ಚೌಕಲ್ಲಿ. ಇವತ್ತೊಂದು ಭಾಗ ಅದಾವ ಸಮಾಜದವರು, ನಾಳೆ ಸಾಮೂಹಿಕ 2 ದಿವಸ.
ಇವತ್ತು ಒಂದದ, ನಾಳೆಗೊಂದು.
ಇವತ್ತು 5 ಗಂಟೆಗೆ ಅದ, ನಾಳೆ 5 ಗಂಟೆಗೆ ಅದ ಪ್ರತಿಭಟನೆ ಅದ.
ಈ ಸರ ಸದಸ್ಯರ ಸುದ್ದಿಗೋಷ್ಠಿ ಅನ್ಬೇಕು.
ನಿಮಗೆ ಹೆಂಗೆ ಅನ್ನಿಸ್ತದ ಬರ್ರಿ.
ಈಗ ಕೋರ್ಟ್ನಾಗ ಇದ್ದಿದ್ದಕ್ಕೆ ಈಗ ಸರ್ ನೀವೇನಂತೀರಿ ಅದು? ಎಸ್ ಸರ್, ಈಗ ಅನಾರಾಧ್ಯ ಮಾಡ್ಕೋಬೇಕಾಗತ್ತೆ ನೀವು
ಈಗ ನೋಡ್ರಿ, ನಾವ್ ಹೇಳ್ದಂಗಂತೂ ನೀವು ಬರೆಯಂಗಿಲ್ಲ. ನಿಮಗೆ ಏನ್ ತಿಳಿತದ Bijapur ದೃಷ್ಟಿ ಒಳಗ ನಿಮ್ಮ ಸಹಕಾರ ನಮಗೆ ಯಾವಾಗ್ಲೂ ಅದ. ಆ ದೃಷ್ಟಿಯಿಂದ ನೀವು ಬರೀತೀರಿ ಅಂತ ನಾವು ತಿಳ್ಕೊಂಡಿವಿ ಇಷ್ಟೇ.
ಅಷ್ಟೇ. ಜನರಿಗೆ ತಿಳಿಯಂಗೆ ಬರ್ರಿ ಸರ್. ಇಲ್ಲ, ಜನರಿಗೆ ಗೊಂದಲ ಆಗ್ಲಾರ್ದಂಗೆ ಬರ್ರಿ ಸರ್. ಒಟ್ಟು ಅವ್ರು ಕನ್ಫ್ಯೂಸ್ ಆಗ್ಬಾರ್ದು ಜನ.
ನೋಡ್ರಿ, ನೀವು ನಮ್ಮವ್ರೆ, ನಾವು ನಿಮ್ಮವ್ರೆ. ನೀವು ನಮಗೆ ಹ್ಯಾಂಗ್ ಹಿಂಗ್ ಮಾಡ್ತಿರೋ ಹಿಂಗ್ ಮಾಡ್ತಿರೋ ನಿಮ್ಮ ಯಾರು ಬಿಟ್ಟಿದ್ದು ಅದೇ ನಾವು ಸ್ಪಷ್ಟೀಕರಣ ಕೊಡ್ತೇವೆ
ನಿಮ್ಮ ಹೇಗಾದ್ರಿ ಕೆಲವೊಂದು ಜನ ಇರ್ತಾರೆ ಸರ್, ಏನು ಮಾಡ್ಲಿಕ್ಕಾಗಲ್ಲ,
ಯಾಕಂದ್ರೆ ಅವರು
ಅದು.
ಮಾಡ್ಬೇಕಾಗತ್ತ. ಅರೆ ಇರೋರು ಸರ್,
ನೀವು ಹೇಳಿದ ಕರೆಕ್ಟ್, ಎಲ್ಲಾರು ಖುಷಿ ಪಡ್ಸಕ್ ಆಗುದಿಲ್ಲ. ಅದು ಹೇಳಿದ್ ಮಾತ್ರ, ನೀವು ಹೇಳಿದ್ ಮಾತ್ರ ಕರೆಕ್ಟ್.
ಅದಕ್ಕೆ ರೀ ನಾವು ಹೆಚ್ಚಿಗಿರೋದು ಈಗ.
ಎಲ್ಲಾರು ಖುಷಿ ಪಡ್ಸಕ್ ಆಗಿಲ್ಲ. ಕೆಲವರು Yatnal ಅವ್ರು ತೆಗೆದ ಮೇಲೆ ಕೆಲವು ಖುಷಿ ಅದಾರ, ಕೆಲವರು ಇಲ್ಲ. ಎಲ್ಲಾರು ಖುಷಿ ಪಡ್ಸಕ್ ಆಗುದಿಲ್ಲ.
ಅದಕ್ಕೆ ಸಮಯ ಇರೋದಿಲ್ಲ, ಸಮಯ ಇದ್ದವ್ರು ಒಟ್ರಲ್ಲಿ ಬಂದೆವು.
ಎಸ್ ಸರ್, ಸರ್ ಎಲ್ಲಾರು ಸ್ವಲ್ಪ ಊಟ ಮಾಡ್ರಿ,
ಹಾಂ, ಅದಕ್ಕೆ ಸಮಯ ಇಲ್ಲೆವು, ಸಮಯ ಇದ್ದವ್ರು ಬಂದೇವು ಇಲ್ಲಿ ಎಲ್ಲರೂ.
thank you thank you sir,
ಬರ್ರಿ sir.
Okay sir.
thank you.